ಹೊರಗಡೆ ಬಂದರು. ಯಾವಾಗ ಈ ಒಂದು ಸೋಷಿಯಲ್ ಮೀಡಿಯಾ ಯಾವಾಗ ಶುರುವಾಯಿತೋ, TV, ಈ ಮೊಬೈಲ್ಗಳು ಯಾವಾಗ ಮಾಹಿತಿಗಳು ಕೈಗೆ ಮೊಬೈಲ್ ಸಿಗೋಕೆ ಶುರುವಾಯಿತೋ ಅವಾಗ ಮತ್ತೆ ಗ್ರಂಥಾಲಯದಿಂದ ಜನ ಮತ್ತೆ ಹೊರಗಡೆ ಬರಕ್ಕೆ ಶುರು ಮಾಡಿದ್ರು. ಸೊ ಹಾಗಾಗಿ ಈಗ ಏನಾಗ್ಬಿಟ್ಟಿದೆ ಅಂದರೆ ಇನ್ಫಾರ್ಮೇಶನ್ ಎಕ್ಸ್ಪ್ಲೋಷನ್. ಇದು ಮಾಹಿತಿ ಅನ್ನೋದು ಏನಾಗ್ಬಿಟ್ಟಿದೆ, ನಿಮ್ಗೆ ಯಾವ ಮಾಹಿತಿ ಬೇಕೋ ಎನಿ ಟೈಮ್ ನಿಮ್ಮ ಕೈಲಿ ಸಿಗುತ್ತೆ. ತುಂಬ ಸಿಕ್ಕಾಪಟ್ಟೆ ಮಾಹಿತಿ. ಹಾಗಾಗಿ ನೀವು ಯಾವ ವಿಷಯದ ಬಗ್ಗೆನೂ ನೀವು ಕಾನ್ಸಂಟ್ರೇಷನ್ ಮಾಡಿ ಏಕಾಗ್ರತೆ ಮಾಡಿ ಓದಕ್ಕಾಗ್ತಾ ಇಲ್ಲ. ಅದು ಎಸ್ಪೆಷಲಿ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ಯಾರು ಮೊಬೈಲ್ಗೆ ಟಿವಿಗೆ ಅಡಿಕ್ಟ್ ಆಗ್ತೀರೋ ನಿಮ್ಮ ಅಧ್ಯಯನ ಅಲ್ಲಿಂದಲೇ ಶುರುವಾಗುತ್ತೆ, ಕುಂಠಿತ ಕಡಿಮೆ ಆಗಕ್ಕೆ ಶುರುವಾಗುತ್ತೆ, ನಿಮ್ಮ ಸಮಯ ಅಲ್ಲಿಂದ ವ್ಯರ್ಥ ಆಗಕ್ಕೆ ಶುರುವಾಗುತ್ತೆ. ಯಾಕೆಂದ್ರೆ ನಿಮಗೆ ಮಾಹಿತಿಗಳು ತುಂಬ ಇದೆ, ಯಾವ್ದು ಓದಬೇಕು, ಯಾವ್ದು ಬಿಡಬೇಕು, ಯಾವ್ದು ಎಷ್ಟೊತ್ತು ಓದಬೇಕು, ಎಷ್ಟೊತ್ತು ನೋಡಬೇಕು. ಸ್ಕ್ರೀನ್ ಟೈಮ್ ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ಆಗ್ತಿದ್ರೆ ನಿಮ್ಗೆ ಯಾವ್ದು ಓದಬೇಕು ನಿಮಗೆ ಕಾನ್ಸಂಟ್ರೇಷನ್ ಆಗ್ತಾ ಇಲ್ಲ. ಒಂದು ಕಾಲದಲ್ಲಿ ಟೆಂಟಲ್ಲಿ 2.5 ಗಂಟೆ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ವಿ, ಆದರೆ ಇವಾಗ ಅರ್ಧ ಗಂಟೆಗೆ ಬಂದಿದೆ, ಧಾರಾವಾಹಿ ಇಳಿದಿದೆ, ಅದು ಅರ್ಧ ಗಂಟೆಗೆ ಇಳಿದಿದೆ. ಅದು ಕೂಡ ಅರ್ಧ ಹೊತ್ತು ಕೂತ್ಕೊಂಡು ಕೂಡ ಯಾರು ನೋಡ್ತಾ ಇಲ್ಲ. ರೀಲ್ಸಿಗೆ ಬಂದ್ಬಿಟ್ಟಿದೆ. ರೀಲ್ಸಿಂದ ರಿಯಲ್ ಲೈಫ್ ಹಾಳಾಗ್ತಾ ಇದೆ. ಸೊ ಈ ರೀಲ್ಸಿಂದ ಏನಾಗ್ತಾ ಇದೆ, ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ರೀಲ್ಸು ಅದು ನಿಮಿಷದಿಂದ ಈಗ ಸೆಕೆಂಡಿಗೆ ನಡೀತಾ ಇದೆ. ಒಂದು ನಿಮಿಷನೂ ಕೂಡ ಅದು ನೋಡೋಕ್ಕಾಗ್ತಾ ಇಲ್ಲ, ಕಾನ್ಸಂಟ್ರೇಷನ್ ಇಲ್ಲ. ಅದು ಬೇಡ, ಇದು ನೋಡೋಣ, ಇದು ಬೇಡ, ಅದು ನೋಡೋಣ, ಅದು ನೋಡೋಣ, ಅದು ನೋಡೋಣ, ಅದು ನೋಡೋಣ, ಕಡೆ ಯಾವುದು ನೋಡಲ್ಲ. ಹಾಗಾಗಿ ಅದು ಕಾನ್ಸಂಟ್ರೇಷನ್ ಅಂದ್ರೆ ನಿಮಿಷ ಹೋಗಿ ಸೆಕೆಂಡ್ ಆಗ್ತಾ ಇದೆ. ಸೊ ಅಷ್ಟು ನಮ್ಮ ಮನಸ್ಸು ಡೈವರ್ಸಿಟಿ ಜಾಸ್ತಿ ಆಗ್ತದೆ ಮನಸ್ಸಿಂದು. ಅದು ಮಾಹಿತಿ ಏನಾಗ್ತಾ ಇದೆ, ಕಣ್ಣಿಗೆ ಹೋಗ್ತಾ ಇದೆ, ಮನಸ್ಸಿಗೆ ಹೋಗ್ತಾ ಇಲ್ಲ, ಹೃದಯಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ ಯಾವುದು ತಲೆಯಲ್ಲಿ ಉಳಿತಾ ಇಲ್ಲ. ಸೊ ಏನು ಅಂತ ಕೇಳಿದ್ರು ಮೊಬೈಲಲ್ಲಿ ಹೋಗಿ ನೋಡಿ ಹೇಳ್ತೀನಿ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ತಲೆಯಲ್ಲಿ ಏನು ಉಳ್ಕೊತಾ ಇಲ್ಲ. ಯಾಕೆಂದ್ರೆ ಆಳವಾದ ಅಧ್ಯಯನಗಳು ನಡೀತಾ ಇಲ್ಲ, ಟೈಮ್ ತುಂಬ ಡೈವರ್ಸಿಟಿ ಆಗ್ತಾ ಇದೆ. ಅದ್ರ ಬಗ್ಗೆ ಎಚ್ಚರಿಕೆಯಲ್ಲಿ ಮೊಬೈಲ್ ಯೂಸ್ ಮಾಡೋರಾಗಿರ್ಬೋದು, ಟಿವಿ ಮುಂದೆ ಕೂತ್ಕೊಳ್ಳೋರಾಗಿರ್ಬೋದು, ಆ ಸಮಯಕ್ಕೆ ತುಂಬ ಗಮನ ಹೆಚ್ಚು ಕಡಿಮೆ ಕೊಡಿ ಅಂತ ಹೇಳ್ತಾ, ಈ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇದೆ. ನಿಮ್ಮ ಟಿವಿ ಮತ್ತೆ ಸ್ಕ್ರೀನ್ ಟೈಮ್ ಜಾಸ್ತಿ ಆಗದಾಗೆಲ್ಲ ನಿಮ್ಮ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಯಾರೋ ಒಬ್ಬರು ನಿಮ್ಮ ಜೊತೆ ಇದ್ದವರು ಒಂದು ದೊಡ್ಡ ಕಾರ್ ಮುಂದೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ನಿಮ್ಗೆ ಹಾಕ್ಬಿಡ್ತಾನೆ, ಫಾರ್ವರ್ಡ್ ಮಾಡ್ಬಿಡ್ತಾನೆ. ಆಗ ನಿಮ್ಗೆಲ್ಲ ಏನಿರ್ತದೆ, ಎಂತ ಒಳ್ಳೆ ಸ್ಟೇಟಸ್ಗೆ ಹೋಗ್ಬಿಟ್ಟೇನೆ, ಇಷ್ಟು ಬೇಗ ಇಷ್ಟು ಸ್ಟೇಟಸ್ಗೆ ಹೋಗ್ಬಿಟ್ಟೆ, ಸೊ ನಾನು ಅದಕ್ಕೆ ಹೋಗ್ತಿಲ್ಲ ಅಂತ ಖಿನ್ನತೆ ಶುರುವಾಗುತ್ತೆ. ಸೊ ಹೀಗೆ ಫಾಲ್ಸ್ ಇನ್ಫಾರ್ಮೇಶನ್ಗಳು ಕೆಲವು ಸತಿ ಸಿಗತ್ತೆ. ಸೊ ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸೊ ಸ್ಟ್ರೆಸ್ ಶುರುವಾಗುತ್ತೆ, ಮೆಂಟಲ್ ಡೈವರ್ಸಿಟಿ ಶುರುವಾಗುತ್ತೆ, ಅದೇ ಮೆಂಟಲ್ ಇಶ್ಯೂಸ್ ಶುರುವಾಗುತ್ತೆ ಅದರಿಂದಾಗಿ ಹೆಚ್ಚು ಯೂಸ್ ಮಾಡೋದ್ರಿಂದ. ಆಮೇಲೆ ಈಗ ಕಿಡ್ಸ್ are Born digital ಅಂತ. ಸೊ ಮಕ್ಕಳು ಹುಟ್ಟುವಾಗಲೇ ಮಕ್ಕಳು ವಿತ್ ಡಿಜಿಟಲ್ ಆಗಿ ಹುಟ್ಟುತ್ತಾ ಇದ್ದಾರೆ. ಈಗ ಮಕ್ಕಳು ಮೊದಲು ತೊಟ್ಟಿಗೆ ಒಂದು ಗಿಣಿನ ಏನೋ ಕಟ್ತಾ ಇದ್ರು, ಮಗು ಅದ್ ನೋಡ್ಕೊಂಡು ಖುಷಿ ಪಡ್ಲಿ ಅಂತ. ಆದ್ರೆ ಈಗ ಮೊಬೈಲ್ ಕಟ್ಟಬೇಕಾಗಿದೆ. ತೊಟ್ಟಿಗೆ ಮೊಬೈಲ್ ಕಟ್ಟಿದ್ರೆ ಆಗ ಮಗು ಅಳೋದ್ ನಿಲ್ಸತ್ತೆ. ಅಂದ್ರೆ ಆ ಲೆವೆಲ್ಗೆ ಇದು ಬರ್ತಾ ಇದೆ.